ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಕುಂಬಳಕಾಯಿ ಸೊಪ್ಪು ಮತ್ತು ತೊಗರಿಬೇಳೆಯನ್ನು ಉಪಯೋಗಿಸ್ಕೊಂಡು ಸೊಪ್ಪು ಸಾರು ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ನನ್ನ ಚಾನಲನ್ನು ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಬಿಡಿ, ಹಾಗೆ ಒಂದು ಲೈಕ್ ಮಾಡಿಬಿಡಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. ಪಕ್ಕ ನಮ್ಮ ಹಳ್ಳಿ ಶೈಲಿಯಲ್ಲಿ ಮಾಡ್ತಾ ಇರೋದು. ನಾನು ಗಿಡದಲ್ಲಿ ಕಿತ್ಕೊಂಬಂದಿರುವಂತಹ ಕುಂಬಳಿ ಸೊಪ್ಪನ್ನು ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗ ನೋಡಿ, ಒಂದು ಕುಕ್ಕರ್ಗೆ ಆ ಕಪ್ಪಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ತೊಗರಿಬೇಳೆನ ಹಾಕ್ಕೊಂಡಿದ್ದೀನಿ. ತೊಗರಿಬೇಳೆ ಒಂದೆರಡರಿಂದ ಮೂರು ಸತಿ ಚೆನ್ನಾಗಿ ತೊಳ್ಕೊಂಬಂದಿದ್ದೀನಿ. ಈಗ ಸಾಂಬಾರಿಗೆ ಬೇಕಾಗುವಷ್ಟು ನೀರನ್ನು ಸೇರಿಸ್ಕೋಬೇಕಾಗುತ್ತೆ. ನಮಗೆ ಎಷ್ಟು ಸಾಂಬಾರು ಬೇಕಾಗುತ್ತೋ ಅಷ್ಟು ನೀರನ್ನು ಸೇರಿಸ್ಕೋಬೇಕು ನೋಡಿಕೊಂಡು. ಹಾಗೆ ನನ್ನ ಕೈಯಲ್ಲಿ ಒಂದು ಇಡೀ ಆಗುವಷ್ಟು ಕುಂಬಳಕಾಯಿ ಸೊಪ್ಪನ್ನು ಗಿಡದಲ್ಲಿ ಕಿತ್ಕೊಂಬಂದಿರೋದು. ಇದು ನಮ್ಮ ಮನೆ ಹತ್ರ ಇರೋ ಗಿಡದಲ್ಲಿ ನಾನು ಕಿತ್ಕೊಂಬಂದಿದ್ದೀನಿ ನೋಡಿ. ಆ ಥರ ಸಣ್ಣ ಸಣ್ಣದ ಎಲೆಗಳನ್ನಾಗಿ ಕಟ್ ಮಾಡ್ಕೋಬೇಕು. ಕೊಡಿಗಳಿರುತ್ತೆ, ಆ ಕೊಡಿಗಳನ್ನು ಮತ್ತು ಸಣ್ಣ ಸಣ್ಣದಾಗಿ ಎಳೆ ಎಳೆ ಎಲೆಗಳನ್ನೆಲ್ಲ ಕಟ್ ಮಾಡಿಕೊಂಡು ಒಂದೆರಡರ ಸತಿ ತೊಳ್ಕೊಂಡು ಬಂದು ಎತ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಮಣ್ಣೆಲ್ಲ ಇರುತ್ತೆ, ಒಂದೆರಡರಿಂದ ಮೂರು ಸತಿ ಚೆನ್ನಾಗಿ ತೊಳ್ಕೊಂಬಂದು ಹಾಕ್ಕೊತಾ ಇದ್ದೀನಿ. ಕಟ್ ಮಾಡ್ತಾ ಇಲ್ಲ, ಹಾಗೆ ಎಲೆಗಳೆಲೆಗಳಾಗಿ ಹಾಕ್ತಾಯಿದ್ದೀನಿ. ಅದು ಸಣ್ಣ ಎಲೆಗಳು, ಎಳೆಯದು. ಈಗ ಅದಕ್ಕೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಬಿಡಿಸ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಏಳರಿಂದ ಎಂಟು ಒಣಗಿದ ಮೆಣಸಿನ್ಕಾಯಿನೂ ಹಾಕ್ಕೊತಾ ಇದ್ದೀನಿ. ನೀವಿಲ್ಲಿ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿನೂ ಸಹ ಉಪಯೋಗಿಸ್ಕೋಬೋದು. ಹಾಗೆ ಒಂದು ಅರ್ಧ ಗಡ್ಡೆಯಷ್ಟು ಈರುಳ್ಳಿಯನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಎರಡು ಮೀಡಿಯಮ್ ಸೈಜಲ್ಲಿರುವಂತಹ ಟೊಮೊಟೊವನ್ನು ಎರಡು ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕಾಗುತ್ತೆ. ಹಾಗೆ ಒಂದು ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ. ಕುಂಬಳಕಾಯಿ ಸೊಪ್ಪಿನ ಸಾರು ಯಾವತ್ತಾದರೂ ಮಾಡಿಲ್ಲ ಅಂದರೆ.
ಹಾಗೆ ಐದರಿಂದ ಆರು.
ಕಾಳು ಮೆಣಸನ್ನು ಹಾಕ್ಕೊತಾ ಇದ್ದೀನಿ. ಮುಚ್ಚಳ ಕ್ಲೋಸ್ ಮಾಡಿ ಒಂದು ವಿಸಿಲ್ ಅಷ್ಟೇ ಹಾಕ್ಸ್ಕೋಬೇಕಾಗುತ್ತೆ. ಒಂದು ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಕು, ನುಣ್ಣಕ್ಕೆ ಬೆಂದೋಗುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ನೋಡಿ, ಬೇಳೆ ಎಲ್ಲ ಬೆಂದಿದೆ. ಒಂದು ವಿಸಿಲ್ ಬಂದಮೇಲೆ ತಣ್ಣಕ್ಕೆ ಆದಮೇಲೆ ತೆಗಿತಾ ಇದ್ದೀನಿ ನೋಡಿ. ಈಗ ಈಗ ನೋಡಿ, ಜಾರ್ಗೆ ಮೊದಲಿಗೆ ಟೊಮೊಟೊ, ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಎಲ್ಲ ಎತ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲನೂ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲನೂ ಅದು ಒಂದು ಮೊದಲಿಗೆ ಒಂದು ರೌಂಡ್ ಹಾಕ್ಕೋಬೇಕು. ಸೊಪ್ಪು ಇದರಲ್ಲೇ ಹಾಕಿಬಿಟ್ರೆ ಸೊಪ್ಪು ಜಾಸ್ತಿ ಗಂಧ ಆದಂಗೆ ಆಗೋಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಈಗ ನೋಡಿ, ಅದನ್ನೆಲ್ಲ ಎತ್ಬಿಟ್ಟು ಹಾಕ್ಕೊಂಡಿದ್ದು ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಎತ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಕೈಯಷ್ಟು ಕೊಬ್ಬರಿಯನ್ನು ಹಾಕ್ಕೊತಾ ಇದ್ದೀನಿ, ಸಣ್ಣದಾಗಿ ಕಟ್ ಮಾಡಿಬಿಟ್ಟು. ಇದನ್ನು ಒಂದು ಕೊಬ್ಬರಿ ನುಣ್ಣಗೆ ಆಗೋವರೆಗೂ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ಮಿಕ್ಸಿಗೆ ಹಾಕ್ಕೊಂಬಂದು ಸೈಡ್ಗೆ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಆ ಸೊಪ್ಪನ್ನೆಲ್ಲ ಎತ್ಬಿಟ್ಟು ಸೈಡ್ಗೆ ಇಕ್ಕೋಬೇಕು. ಸೊಪ್ಪು ಹಾರಬೇಕು, ಆದ್ದರಿಂದ ನೋಡಿ ಸೊಪ್ಪು ಮಾತ್ರ ಎತ್ಕೊತಾ ಇದ್ದೀನಿ. ಸೊಪ್ಪು ಒಂದೊಂದು ಬೆಳ್ಳುಳ್ಳಿನೂ ಇದೆ, ನುಣ್ಣಕ್ಕೆ ಆಗೋಗ್ಬಿಡುತ್ತೆ. ಸೊಪ್ಪು ಮಾತ್ರ ಎತ್ಕೊತಾ ಇದ್ದೀನಿ, ಬೇಳೆಕಾಳು ಎತ್ಕೊತಾ ಇಲ್ಲ. ಒಂದೊಂಚೂರು ಬಂದಿದೆ, ಅದನ್ನು ಸಹ ಮಿಕ್ಸಿಗೆ ಹಾಕ್ಕೊತೀನಿ. ಸಾಂಬಾರು ಅನ್ನೋದು ಮಂದ ಬರುತ್ತೆ, ಬೇಳೆ ಏನು ಹಾಕುವಷ್ಟೇನಿರಲ್ಲ, ಬೇಳೆ ಮೊದಲಿಗೆ ನುಣ್ಣಗೆ ಆಗೋಗ್ಬಿಟ್ಟಿದೆ ನೋಡಿ. ನೋಡಿ, ಸೊಪ್ಪೆಲ್ಲ ಸೈಡ್ಗೆ ತೊಗೊತಾ ಇದ್ದೀನಿ. ಸೊಪ್ಪು ಹಾರಕ್ಕೆ ಮಡಗಬೇಕಾಗುತ್ತೆ. ಅದು ಹಾರೋಷ್ಟೊತ್ತಿಗೆ ಮತ್ತೆ ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಬಂದು ತೋರಿಸ್ತಾ ಇದ್ದೀನಿ ನೋಡಿ. ಸೊಪ್ಪು ಹಾರಿದೆ. ಇವಾಗ ಸೊಪ್ಪು ಅಷ್ಟೇ ಆರಿಸ್ಕೊಂಡು ಬಂದಿದ್ದೀನಿ ನೋಡಿ. ಸೊಪ್ಪು ಹಾರಿದ ಮೇಲೆ ಬಿಸಿ ಬಿಸಿ ಹಾಕಿದ್ರೆ ಎಗರ್ಬಿಡುತ್ತೆ, ಅದರಿಂದ ತಣ್ಣಕ್ಕೆ ಆದಮೇಲೆ ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಉಗುರು ಬೆಚ್ಚವಾಗಿದೆ ಸೊಪ್ಪು. ಈಗ ಮಿಕ್ಸಿಗೆ ಹಾಕ್ಕೊಂಡು ಸುಮ್ಮನೆ ಒಂದೆರಡು ರೌಂಡ್ ಹಾಕ್ಕೊಂಡ್ರೆ ಸಾಕು, ಸೊಪ್ಪು ಅಷ್ಟೇ ನುಣ್ಣಗೆ ಆಗೋಗ್ಬಿಡುತ್ತೆ. ಜಾಸ್ತಿ ನುಣ್ಣಗೆ ಹಾಕ್ಕೋಬಾರ್ದು, ಆ ರೀತಿ ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ. ನುಣ್ಣಕ್ಕೆ ಹಾಕೋಗ್ಬಿಟ್ರೆ ಗಂಧ ಇದ್ದಂಗೆ ಇರುತ್ತೆ, ಅಷ್ಟೊಂದು ಚೆನ್ನಾಗಿರೋದಿಲ್ಲ ತಿನ್ನೋಕ್ಕೇನೋ ಅಷ್ಟೇ ಸಾಂಬಾರು. ಈಗ ನೋಡಿ ಅಷ್ಟು ಮಾತ್ರ ಹಾಕ್ಕೊಂಬಂದಿದ್ದೀನಿ ನಾನು. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು, ನೀರೇನು ಹಾಕುವಷ್ಟೇ ನೀರಲ್ಲ, ಮಿಕ್ಸಿಗೆ ಹಾಗೇನೂ ಸಹ ಹಾಕ್ಕೋಬೋದು. ಈಗ ಜಾರನ್ನು ತೊಳೆದ್ಬಿಟ್ಟು ಆ ನೀರನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಸಾಂಬಾರು ಮಂದ ಅನ್ನಿಸ್ತಾ ಇದೆ, ಇನ್ನೂ ಸ್ವಲ್ಪ ನೀರನ್ನು ಸೇರಿಸ್ಕೊತೀನಿ. ನಾವು ಮುದ್ದೆಗೇನೆ ಜಾಸ್ತಿ ಮಾಡೋದು, ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ ಎಲ್ಲನೂ ಸರಿ ಹೊಂದುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಇನ್ನು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಒಂದು ಸತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಬೇಳೆ ಹಾಕಿರೋದ್ರಿಂದ ಸಾಂಬಾರು ಅನ್ನೋದು ಇನ್ನೂ ಸ್ವಲ್ಪ ಮಂದ ಬಂದುಬಿಡುತ್ತೆ. ಅಷ್ಟು ತೆಳುವಾಗಿದ್ರೂ ಚೆನ್ನಾಗಿರಲ್ಲ, ಜಾಸ್ತಿ ಮಂದಕ್ಕೆ ಇದ್ರೂ ಚೆನ್ನಾಗಿರಲ್ಲ. ಆ ರೀತಿ ಮೀಡಿಯಮ್ ಆಗಿದ್ದರೆ ಚೆನ್ನಾಗಿರುತ್ತೆ ಸಾಂಬಾರು ಅನ್ನೋದು, ಟೇಸ್ಟು ಚೆನ್ನಾಗಿ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ನೋಡಿ ಈಗ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಮೊದಲೇ ಹಾಕಿರ್ತೀವಿ, ಈಗ ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ. ಹಾಕ್ಕೊಂಡು ಸಾಂಬಾರು ಚೆನ್ನಾಗಿ ಕಾಯಿಸ್ಕೋಬೇಕಾಗುತ್ತೆ. ಒಂದು ನಾಲ್ಕರಿಂದ ಐದು ಕುದಿ ಬಂದರೆ ಸಾಕು. ಸಾಂಬಾರು ಮೊದಲೇ ಕಾದಿರುತ್ತೆ, ಅದರಿಂದ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಸೊಪ್ಪೆಲ್ಲ ಬೆಂದಿರುತ್ತೆ ಅಲ್ವಾ, ಅದರಿಂದ ಇವಾಗ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಈಗ ಸಾಂಬಾರೆಲ್ಲ ಕಾದಿದೆ. ಈಗ ಒಂದು ಸ್ವಲ್ಪ ಒಗ್ಗರಣೆ ಮಾಡ್ಕೋಬೇಕು. ಒಂದು ಎರಡು ಚಮಚದಷ್ಟು ಎಣ್ಣೆ, ಸ್ವಲ್ಪ ಕಾ ಸಾಸಿವೆ ಇದ್ರೆ ಕರಿಬೇವು, ಒಂದು ಅರ್ಧ ಗಡ್ಡೆ ಈರುಳ್ಳಿಯನ್ನು ಹಾಕಿಬಿಟ್ಟು ಫ್ರೈ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ ಸಾಂಬಾರಿಗೆ. ಹಾಕ್ಕೊಂಡು ಅದನ್ನು ಅಷ್ಟೇ ಒಂದು ಸತಿ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ರೆಡಿ ಆಗುತ್ತೆ ಕುಂಬಳಕಾಯಿ ಸೊಪ್ಪಿನ ಮತ್ತು ಬೇಳೆಕಾಳು ಸಾರು. ಹೀಗೆ ಟ್ರೈ ಮಾಡಿ. ಬೇಳೆ ಮತ್ತು ಕುಂಬಳಕಾಯಿ ಸೊಪ್ಪಿನ ಸಾರು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. Thank you for the watching.